Hi friends, welcome to my channel. ನಾನು ನಿಮ್ಮ ಶ್ರುತಿ ಮಾತಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಮಾರ್ನಿಂಗ್ ವ್ಲಾಗ್ ಶುರು ಮಾಡಿದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ಟೀ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಟೀ ಕುಟ್ಬಿಟ್ಟು ನಾನು ನೆಕ್ಸ್ಟು ದೋಸೆಗೆ ರೆಡಿ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನೋಡಿ, ನಾನು ನೆನ್ನೆನೇ ರುಬ್ಬಿ ಇಟ್ಟಿದ್ದೆ ದೋಸೆಗೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ದೋಸೆನೂ ಅಷ್ಟೇ ಟೇಸ್ಟಿಯಾಗಿದ್ವು. ಅದ್ರ ಜೊತೆ ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ತೆಂಗಿನಕಾಯಿ ಚಟ್ನಿ ಕೂಡ ಮಾಡಿಟ್ಟಿದ್ದೀನಿ. ನೋಡಿ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ತಿಂಡಿ ಎಲ್ಲ ತಿಂದಾದಮೇಲೆ ಪ್ರಿಯಾ ಮತ್ತು ನಮ್ಮ ಅತ್ತೆ ಚಂದು ಎಲ್ಲರೂ ನಾವು ಊರಿಂದನೇ ಶೇಂಗಾ ಬೆಳೆದಿರೋ ಅಂಥದ್ದು ತೊಗೊಂಬಂದಿದ್ವಿ. ಅದನ್ನು ಶೇಂಗಾ ಬೀಜ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಸುಲಿತಾ ಇದ್ದಾರೆ ಅವರು. ನಾನು ಅಷ್ಟರೊಳಗೆ ಮಧ್ಯಾಹ್ನಕ್ಕೆ ಅಡುಗೆನ ರೆಡಿ ಮಾಡಿದ್ದೀನಿ. ನೋಡಿ, ಏನು ಫಿಶ್ ಸಾಂಬಾರಿದು. ಯಾವ ಫಿಶ್ ಅಂತ ಗೊತ್ತಿಲ್ಲ ನನಗೆ, ಆದರೆ ಮಾಡ್ತೀನಿ. ಇದು ಫಿಶ್ ಸಾಂಬಾರು ತುಂಬಾ ಒಂದು ಮೀಡಿಯಮ್ ಸೈಜ್ ಇದ್ವು, ಚಿಕ್ಕದು ಅಲ್ಲ ತೀರ ದೊಡ್ಡದು ಅಲ್ಲ ಅನ್ನೋ ಥರ, ಆ ಥರ ಫಿಶ್ಶು ರೆಡಿ ಆಗಿದೆ ಫಿಶ್ ಸಾಂಬಾರು. ನೆಕ್ಸ್ಟು ನಾನು ಅದರಲ್ಲಿ ಸ್ವಲ್ಪ ಫಿಶ್ ಫ್ರೈ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಮಸಾಲೆ ಹಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸು ನಾನು ಫ್ರಿಜ್ಜಲ್ಲಿಟ್ಟಿದ್ದೆ. ಈಗ ತೆಗೆದ್ಬಿಟ್ಟು ಅದನ್ನು ಒಂದೊಂದೇ ಹಂಚಿನ ಮೇಲೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಸಿಂಪಲ್ ಫ್ರೆಂಡ್ಸ್ ಮಾಡೋದು. ಏನಿಲ್ಲ, ಮಸಾಲೆ ಎಲ್ಲನೂ, ಮಸಾಲೆ ಅಂದರೆ ಉಪ್ಪು, ಖಾರ ಮತ್ತು ಲೆಮನ್, ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಕಬಾಬ್ ಪೌಡ್ರು, ಒಂದು ಎಗ್ಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಟೇಸ್ಟಿಗೋಸ್ಕರ, ಇಷ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೇಲಿ ಈ ಮೀನು ಹಾಕ್ಬಿಟ್ಟು ಸ್ವಲ್ಪ ಎತ್ತು ಹಾಗೆ ಇಡಬೇಕು. ಅದಾದಮೇಲೆ ನಾವು ಹೀಗೆ ತವಾ ಫ್ರೈ ಆದರೂ ಮಾಡ್ಬೋದು, ಇಲ್ಲ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಡೀಪ್ ಫ್ರೈ ಆದರೂ ನೀವು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಆ ರೆಸಿಪಿ, ಫಿಶ್ ಸಾಂಬಾರು ರೆಸಿಪಿ ನಾನು ತೋರಿಸ್ಲಿಲ್ಲ, ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು. ನಿಮಗೆ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ಹೇಳಿ ನನಗೆ. ನಾನು ನೆಕ್ಸ್ಟ್ ಟೈಮ್ ಖಂಡಿತ ತೋರಿಸ್ತೀನಿ. ತುಂಬಾ ಸಿಂಪಲ್ ಕೂಡ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಆ ಥರ ನಾನು ಮಾಡೋದು. ರೆಸಿಪಿ ತೋರಿಸ್ಬೇಕಾಗಿತ್ತು, ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟು ಟೈಮ್ ಅಂತೂ ಖಂಡಿತ ತೋರಿಸ್ತೀನಿ ಮಾಡಿದ್ರೆ. ಇದು ಈಗ ನೋಡಿ, ನಾನು ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ತವಾ ಫ್ರೈ ಮಾಡೋದ್ರಿಂದ ಏನಾಗುತ್ತೆ ಫ್ರೆಂಡ್ಸು, ಡಯಟ್ ಮಾಡೋವಂಥವ್ರಿಗೆಲ್ಲ ಅಷ್ಟೊಂದು ಆಯಿಲಿ ಆಗಿರಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ನಾವು ಆಯಿಲ್ನ ಫ್ರೈ ಮಾಡ್ಕೊಳ್ತಾ ಇರೋದ್ರಿಂದ ಅಷ್ಟೊಂದು ಆಯಿಲ್ ಅನಿಸಲ್ಲ. ನಾವು ಡೀಪ್ ಫ್ರೈ ಮಾಡೋದ್ರಿಂದ ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಂಗಾಗಿ ನಾವು ತವಾ ಫ್ರೈ ಮಾಡೋದ್ರಿಂದ ಬೆಟರ್ ಅಂತ ಅನಿಸುತ್ತೆ. ಈ ಥರ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಾನು ತಿನ್ನಲ್ಲ, ಆದರೆ ಮಾಡಿಕೊಡ್ತೀನಿ ತಿನ್ನೋರು ಅಂಥವ್ರಿಗೆ. ಆಮೇಲೆ ತುಂಬ ಚೆನ್ನಾಗಾಯಿತು ಫ್ರೈ ಕೂಡ ಅಂತ ಹೇಳಿದರು ನಮ್ಮ ಮನೆಯವರು ಊಟ ಮಾಡಿದ್ರು ಆಗ. ಈ ಥರ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಗನೆ ಕೂಡ ಆಗುತ್ತೆ ಈ ಥರ ಫ್ರೈ ಮಾಡೋದ್ರಿಂದ. ಡೀಪ್ ಫ್ರೈ ಅಷ್ಟೊಂದೇನು ಸೇಫ್ ಅಲ್ಲ. ನೋಡಿ, ಎಲ್ಲನೂ ಕೂಡ ರೆಡಿಯಾಗಿದೆ. ಫಿಶ್ ಸಾಂಬಾರು ಕೂಡ ರೆಡಿಯಾಗಿದೆ, ಎಲ್ಲನೂ ರೆಡಿಯಾಗಿತ್ತು. ನೆಕ್ಸ್ಟ್ ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದಾರೆ. ನಮ್ಮತ್ತೆ ಮಾವ ಈಗ ಎಲ್ಲ ಹೋಗಿದ್ರು, ಅವರು ಕೂಡ ಬಂದರು. ಬಂದಮೇಲೆ ಅವ್ರಿಗೂ ಊಟಕ್ಕೆ ಇಟ್ಕೊಟ್ಟೆ ನಾನು. ಆಗ ಮೂವರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ, ನಮ್ಮ ಮನೆಯವರು, ನಮ್ಮ ಅತ್ತೆ ಮಾವ ಎಲ್ಲರೂ. ಅವರು ಊಟ ಮಾಡಿದಾದಮೇಲೆ ಪ್ರಿಯಾ ಮತ್ತು ದೀಕ್ಷಾ ನಮ್ಮ ಪಕ್ಕದ ಫೀಲ್ಡಲ್ಲೇ ಆಟ ಆಡೋಕ್ಕೆ ಅಂತ ಹೋದರು. ನೋಡಿ, ಇನ್ನು ಚಿಕ್ಕ ವಯಸ್ಸಿನವರೇ ಇರೋದು ಮಕ್ಕಳು. ಇವರ ಸೈಕಲ್ ಆಟ ಆಡ್ತಾಯಿದ್ದಾರೆ. ನಾನು ಜಾಸ್ತಿ ಆಚೆ ಬಿಡೋದಿಲ್ಲ, ಇವತ್ತು ಬಿಟ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿ ಆಗ್ಬಿಟ್ಟೈತೆ ನಮ್ಮ ದೀಕ್ಷಂಗೆ. ನೋಡಿ, ಅಕ್ಕನಿಂದೆ ಓಡಾಡ್ಕೊಂಡು ಓಡಾಡ್ಕೊಂಡು ಆಟ ಆಡ್ತಾಯಿದ್ದಾಳೆ. ಆಯ್ ಕೂಡ ಮಾಡ್ತಾಳೆ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ನೋಡಿ. ದೀಕ್ಷಾ ಅಂದಮೇಲೆ ಒಂದು ಸಲ ಪ್ರಿಯಾ, ಪ್ರಿಯಾ ಅಂದಮೇಲೆ ಒಂದು ಸಲ ದೀಕ್ಷಾ ಹಿಂಗೆ ಆಟ ಆಡ್ಕೊಳ್ತಾಯಿದ್ರು ಫೀಲ್ಡಲ್ಲಿ. ಅವ್ರಿಗೆ ಜಾಸ್ತಿ ಬಿಡಲ್ಲ ಫ್ರೆಂಡ್ಸ್ ಹೊರಗಡೆಯಲ್ಲಿ. ನಾನು ಕರೋನಾ ಭಯದಿಂದ ಸ್ವಲ್ಪ ಆಚೆಯಲ್ಲಿ ಬಿಡಲ್ಲ, ಮಕ್ಕಳು ಅಲ್ವಾ, ಹಂಗಾಗಿ ನಮ್ಮ ಸೇಫ್ಟಿ ನಮ್ಗೆ ಇರಬೇಕು. ಎಷ್ಟೇ ಇದಂದ್ರೂ ಭಯ ಇದ್ದೇ ಇರುತ್ತಲ್ವ, ಹಾಗಾಗಿ ಆಚೆ ಬಿಡೋದು ಸೇಫ್ ಅಲ್ಲಲ್ಲ, ಹಾಗಾಗಿ ಬಿಡ್ತಾಯಿಲ್ಲ. ಸ್ವಲ್ಪ ಹೊತ್ತು ಇಲ್ಲೇನು ಜಾಸ್ತಿ ಜನ ಅಡ್ಡಾಡಲ್ಲ, ಆದ್ರೂ ಏನು ಬಿಡೋದು ಅಷ್ಟೊಂದು ನನಗೆ ಇಷ್ಟ ಆಗಲ್ಲ, ಹಾಗಾಗಿ ಬಿಡಲ್ಲ. ಆಮೇಲೆ ಇದು ನೋಡಿ ಇಯರಿಂಗ್ಸು ನಮ್ಮ ಪ್ರಿಯಾ ತರಿಸ್ಕೊಂಡಿದ್ದಾಳೆ. ಅವಳು ಇಷ್ಟು ದಿವಸ ನಮ್ಮ ಮುರಾನೇ ಇಟ್ಕೊಂಡಿದ್ಲು. ಅಂದರೆ ಚಿಕ್ಕ ವಯಸ್ಸಲ್ಲಿ ಚುಚ್ಚಿರ್ತಾರಲ್ಲ, ಮುರ ಅಂತ ಇಟ್ಟಿರ್ತಾರಲ್ಲ, ಆ ಥರದ್ದೇ ಇಟ್ಕೊಂಡಿದ್ಲು ಇಷ್ಟು ದಿವಸನೂ ಕೂಡ. ಅವಳಿಗೆ ಈಗ ಅವಳು 5 ಸ್ಟ್ಯಾಂಡರ್ಡ್ ಈಗ. ಈಗ ಅಮ್ಮ ನನಗೆ ಬೇಡ ಇವು ಅಂತೇಳಿ ನಾನು ಬೇರೆ ಇಟ್ಕೋಬೇಕು, ಜುಮ್ಕೆ ಇಟ್ಕೋಬೇಕು ಅಂತೇಳಿ ಏನೇನೋ ಇದು ಮಾಡಿ ಅವ್ರ ಪಪ್ಪಂಗೆ ಹಠ ಮಾಡಿ ಅವ್ರ ಪಪ್ಪ ಮೊಬೈಲಲ್ಲೇ ಬುಕ್ ಮಾಡಿಸ್ಕೊಂಡು ತರಿಸ್ಕೊಂಡಿದ್ದಾಳೆ. ಯಾವುದ್ರಲ್ಲಿ ತರಿಸ್ಕೊಂಡ್ಲೋ ಗೊತ್ತಿಲ್ಲ ಇದು.
ತರಿಸ್ಕೊಂಡಿದ್ದಾಳೆ. ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಈ ಅಷ್ಟಕ್ಕೂ ಸೇರಿಸಿ ನಿಮಗೆ ಪ್ರೈಸು ಜಸ್ಟ್ ಬರೀ 300 ಫ್ರೆಂಡ್ಸ್ ಅಷ್ಟೇ. ಅಷ್ಟಕ್ಕೆ 4 ಸೆಟ್ಟು ಜುಮ್ಕೆ ಸಿಕ್ಕಿದೆ. ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ನೋಡಿ, ನಿಮಗೆ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ, ಅದು ಮಾತ್ರ ಮರಿಬೇಡಿ. ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಯ್ತು ಅಂತಲೂ ಕೂಡ ನೀವು ಕಮೆಂಟ್ ಮಾಡಿ ಹೇಳಿ. 4 ಸೆಟ್ಟು ಫ್ರೆಂಡ್ಸು 300ಗೆ ಅಂದ್ರೇ ತುಂಬ ಖುಷಿ ಆಗುತ್ತೆ. ಶಾಪಲ್ಲೆಲ್ಲ ಹೋದರೆ ಅಷ್ಟು ಕಡಿಮೆ ಸಿಗಲ್ಲ. ಚೆನ್ನಾಗಿತ್ತು. ನೆಕ್ಸ್ಟು ಸಂಜೆ ಆಯಿತು ಫ್ರೆಂಡ್ಸ್. ಆಗ ನಾನು ಅಮ್ಮ ಅವರು ಪ್ರಿಯಾ ಎಲ್ಲ ಆಟ ಆಡಿ ಬಂದರು. ಬಂದಾದಮೇಲೆ ಏನಾದರೂ ಮಾಡಿಕೊಡಮ್ಮ ಅಂದರು. ಆವಾಗ ಆಲೂಗಡ್ಡೆ ಬೋಂಡ ಮಾಡಿಕೊಟ್ಟೆ ಅವರಿಗೆ. ಆಮೇಲೆ ಟೀ ಮಾಡಿದೆ ಸಂಜೆಗೆ. ಅದ್ರ ಜೊತೆ ನಾನು ನಿಮಗೆ ನಮ್ಮ ಚಂದು ಚಿಕ್ಕವನಿದ್ದಾಗ ಫೋಟೋ ತೆಗ್ದಿರೋ ಅಂಥ ಒಂದೆರಡು ನಾಲ್ಕು ಕ್ಲಿಪ್ಪಿಂಗ್ ಫೋಟೋಗಳ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ತುಂಬ ಚಿಕ್ಕ ವಿಡಿಯೋ, ಜಾಸ್ತಿ ಏನು ಲೆಂತಿ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್.